ಕ್ವಶನ್ ಅಂದರೆ, ಒಬ್ಬ ಪಾಪ ಬಡ ಪೇಷಂಟ್ ಇರ್ತಾನೆ ಅಥವಾ ಅವ್ರು ಎಲ್ಲರ ಕ್ವಶನ್ ಇದೆ ಅಂದರೆ ಹಾಸ್ಪಿಟ್ಲ್ ಆದ ಕೂಡ ಲಕ್ಷ ಲಕ್ಷ ಖರ್ಚಾಗುತ್ತೆ, ಅವ್ರು ಲಕ್ಷ ಖರ್ಚಾಗುತ್ತೆ, ಇನ್ಸೂರೆನ್ಸ್ ಇರ್ತೀವಿ ಮಾಡ್ಕೊ. ಬಟ್ ಈ ಆಯುರ್ವೇದಿಕ್ ಹಾಸ್ಪಿಟ್ಲ್ ಬಂದಾಗ, ಪ್ಯಾರಲಿಸ್ ಬಂದಾಗ ಒಂದು ನಾರ್ಮಲಿ ಒಂದು ವಾರಕ್ಕೆ ಎಲ್ಲರೂ ತುಂಬ ಇದನ್ನು ಕ್ವಶನ್ ಕೇಳ್ತಾರೆ, ಎಷ್ಟು ಖರ್ಚಾಗ್ಬೋದು ಎಷ್ಟು ಖರ್ಚಾಗ್ಬೋದು ಅಂತ ಒಂದು ಒಂದು ಕ್ವಶನ್ ಕೇಳ್ತಾರೆ.
ಸರಿ.
ಔಷಧಿ ಮತ್ತು ವಸತಿ ಎಲ್ಲ ಸೇರಿ ಒಂದು ವಾರ ಇರಬೇಕಂದ್ರೆ ಅವರಿಗೊಂದು ಚಿಕ್ಕ ಪುಟ್ಟ ಕುಟುಂಬ ಇರುತ್ತೆ, ಅವ್ರಿಗೆ ಯಾವ ಥರ?
ನಮ್ಮ ನಮ್ಮದು ದಿನನಿತ್ಯ ಈಗ ನಾವು ಕೂಲಿ ಕೆಲಸಕ್ಕೆ ಹೋಗುವಂಥದ್ದು ಇರ್ತದೆ. ನಮ್ಮದು ಅತಿ ಕನಿಷ್ಠ ಕೂಲಿ ಒಂದು ಆರುನೂರರಿಂದ ಮೇಲೆ ತಗೋತಾರೆ ಇಲ್ಲಿ.
ಓಕೆ,
ಈಗ ನಾವು ನಾಲ್ಕುನೂರೈವತ್ತು ನಮ್ಮದು ಹಾಸ್ಪಿಟಲ್ ಬಿಲ್ ಬಂತು, ಎಲ್ಲನೂ ಬಂತು, ಔಷಧ ಸರ್ವೆಂಟು ಎಲ್ಲ ನಮ್ಮದು ಎಲ್ಲ ಟೋಟಲಿ ಇದರಿಂದ ನಾಲ್ಕುನೂರೈವತ್ತರಲ್ಲೂ ಕೂಡ ನಾವು ವಸತಿ ಇದೆಲ್ಲ ಸೇರಿ ನಾವು ಕೊಡ್ತಾ ಇದ್ದೇವೆ ಅತಿ ಕನಿಷ್ಠ ರೇಟಲ್ಲಿ. ಅದು ಕೂಡ ಮಾಡಲಿಕ್ಕೆ ಕಷ್ಟ ಅಂತ ಹೇಳಿದ್ರು ಕೂಡ ನಾವು ಕೆಲವರಿಗೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತೀವಿ. ಹಂಗೆ ಎಲ್ಲರಿಗೂ ಬಡತನ ಇರುತ್ತೆ. ಸ್ಟ್ರೋಕ್ ಆದ ನಂತರ ಏನು ದುಡಿಲಿಕ್ಕಾಗಲ್ಲ, ದುಡ್ಡು ಬರೋದಿಲ್ಲ, ಎಲ್ಲ ದುಡ್ಡು ಕಳ್ಕೊಳ್ಳುವಂಥದ್ದೇ ಇರ್ತದೆ. ಅವತ್ತಕ್ಕೂ ನಾವು ಸ್ಪಂದನೆ ನಮ್ಮ ಹಿಂದಿಂದ ಕೂಡ ನಾವು ಸ್ಪಂದನೆ ಮಾಡ್ತಾ ಇದ್ದೇವೆ. ಈಗ ಎಲ್ಲ ಜನ ಸಪೋರ್ಟ್ ಇರ್ತಾರೆ. ದುಡ್ಡು ಬರಬೇಕಾದ್ರೆ ಜನ ಎಲ್ಲ ಮಾತಾಡ್ಸ್ತಾ ಇರ್ತಾರೆ. ದುಡ್ಡು ಕಳ್ಕೊಂಡವಾಗ ಯಾರೂ ಅವರನ್ನು ಮಾತಾಡ್ಸೋದಿಲ್ಲ, ಯಾರೂ ಅವರನ್ನು ನೋಡೋದಿಲ್ಲ. ಅಂಥ ಸ್ಥಿತಿಯಲ್ಲೂ ಕೂಡ ನಾವು ಅವರನ್ನು ಟ್ರೀಟ್ಮೆಂಟ್ ಮಾಡುವಂಥದ್ದು ಇರ್ತದೆ, ಹೀಗಿರ್ತದೆ. ಆದರೆ ದಯವಿಟ್ಟು ಅಂಥವ್ರು ತುಂಬಾ ಬಂದರೆ ನಮಗೂ ತೊಂದರೆ ಆಗುತ್ತೆ. ಹೌದು, ಮ್ಯಾನೇಜ್ ಮಾಡಿ ಎಲ್ಲರೂ ಹೀಗೆ ಕೆಲವೊಂದು ಮಾಡ್ತಾ ಇರ್ತೀವಿ, ಹೀಗೆ ಮಾಡ್ತಾ ಇರ್ತೀವಿ.
ಸ್ವಲ್ಪ ಮ್ಯಾನೇಜ್ ಮಾಡ್ಬೋದು ಸ್ವಲ್ಪ ಜನಕ್ಕೆ.
ಹ್ಞೂ
ಸರ್, ಈಗ ಈ ಯುವಕರಲ್ಲಿ ಹಾರ್ಟ್ ಅಟ್ಯಾಕ್ ಜಾಸ್ತಿ ಆಗ್ತಿದೆ ಅಂದರೆ ಯಂಗ್ ಜನ್ರೇಷನ್. ಈಗ ಮೊನ್ನೆ ಮೊನ್ನೆ ಕೊರೋನಾ ಆದ ನಂತರ ಈಗ ಒಂದು ಎರಡು ತಿಂಗಳಲ್ಲಿ ನೀವು ಮಾಧ್ಯಮದಲ್ಲಿ ನೋಡಿರ್ಬೋದು, ಅಂದ್ರೆ ಹೋಗ್ತಾ ಇರ್ತಾರೆ, ಮಕ್ಕಳು ಬಿದ್ದೋಗ್ಬಿಡ್ತಾರೆ, ಸತ್ತೋಗ್ಬಿಡ್ತಾರೆ, ಸ್ಕೂಲ್ ಹುಡುಗಿ ಸತ್ತೋಗ್ಬಿಡ್ತಾರೆ.
ಹ್ಞೂ ಹ್ಞೂ
ಇದು ಮೊದಲು ಇತ್ತು, ಪ್ರಚಾರಕ್ಕೆ ಬಂದಿರಲಿಲ್ಲ ಅಂತನ, ಅಥವಾ ಈಗ ಮಾಧ್ಯಮದ ಸಲುವಾಗಿ ಪ್ರಚಾರಕ್ಕೆ ಬರ್ತಾ ಇದೆಯಾ? ಏನು ಸರ್ ಈ ಸಮಾಜದಲ್ಲಿ ನಡೀತಾ ಉಂಟಂತ ನಿಮ್ಮ ನಿಮ್ಮ ಅನಿಸಿಕೆ ಅಂದರೆ?
ಸಾಮಾನ್ಯ ಮೊದಲು ಮೊದಲೇನೂ ಕೂಡ ಇತ್ತು, ಮೊದಲು ಕೂಡ ಇತ್ತು.
Okay
ಮೊದಲೇ ಅದು ಹಳ್ಳಿಯಲ್ಲೆಲ್ಲ ಇತ್ತು, ನಡೀತಾ ಇತ್ತು. ಅದು ಸಾಮಾನ್ಯ ಈಗ ಎಲ್ಲ ಹಾರ್ಟ್ ಅಟ್ಯಾಕ್ ಆದರೂ ಎಲ್ಲ ಅಂಕೆ ಸಂಖ್ಯೆ ಲೆಕ್ಕ ಹಿಡಿದ್ರೆ ಜಾಸ್ತಿ ಆಗಿಬಿಡೋದು ಸಹಜ.
ಓಕೆ ಓಕೆ
ಈಗ ನಡೀತಾ ಇದ್ದು ಮೊದಲಿಂದ ಕೇಳ್ತಾ ಇದ್ದೇವೆ ನಾವು ಕೂಡ.
ಓಕೆ ಬಟ್ ಈಗ ಮೀಡಿಯಾ ಬಂದನ್ನೋದು ಅದು ಸ್ವಲ್ಪ ಪ್ರಚಾರಕ್ಕೆ ಬಂತು ಅಂತನಾ?
ಹೌದು, ಅದು ಆ ಥರ ಅಲ್ಲ. ಈಗ ಮತ್ತೆ ಈ ಕೆಲವೊಂದು ಕಾರಣಗಳಿಗೆ ತುಂಬ ಹೆವಿ ಎಕ್ಸಸೈಜು, ಈಗ ಬಾಡಿ ಫಿಟ್ನೆಸ್ ಮಾಡಬೇಕಂತ ಹೇಳಿ ತುಂಬ ಎಕ್ಸಸೈಜು ಮಿತಿ ಮೀರಿ ಮಾಡಿದವಾಗ ಕೂಡ ಹಾರ್ಟ್ ಅಟ್ಯಾಕ್ ಹೋಗೋ ಸಹ ಅದು ಸಾಧ್ಯತೆ ಇದೆ.
ಬ್ಲಾಕ್, ನರಲ್ ಬ್ಲಾಕ್ ಆಗುತ್ತೆ, ಸ್ಮೋಕಿಂಗು, ಡ್ರಿಂಕ್ಸು, ತಂಬಾಕು,
ಹೌದು, ಹ್ಞೂ ಅಂಥವು ಕಾರಣಗಳನ್ನು ಇರ್ಬೋದು. ಹಾಗೆ ಇದೆ. ಕೆಲವರು ಈಗ ಫುಡ್ ಚೆನ್ನಾಗಿರುತ್ತೆ, ತುಂಬ ಊಟನೇ ಚೆನ್ನಾಗಿ ಮಾಡ್ತಾರೆ, ಕೆಲಸ ಮಾಡೋದಿಲ್ಲ. ಈಗೆಲ್ಲ ಕೂಡ ವ್ಯವಸ್ಥೆ ಇದರಿಂದ ಯಾವುದೇ ಕೆಲಸ ಮಾಡುವಂಥ ಇದಿಲ್ಲ. ಬಾವಿಯಿಂದ ನೀರು ಸೇದಬೇಕಾದಿಲ್ಲ, ಕಟ್ಟಿಗೆ ಕಡಿಬೇಕಾದಿಲ್ಲ, ಏನಿಲ್ಲ.
ನಮ್ಮ ಜೀವನ ಶೈಲಿನೇ ಹಾರ್ಟ್ ಅಟ್ಯಾಕ್ ಮೇನ್ ಕಾರಣ ಅಂತ ಹೇಳ್ಬೋದು.
ಎಲ್ಲ ಎಲ್ಲ ಹೌದು, ಆರಾಮ ಲೈಫ್ ಬಂದ ನಂತರ ಯಾವುದು ದೇಹಕ್ಕೆ ಶ್ರಮ ಇಲ್ಲ. ಹಾಗಾಗಿ ಮೈ ಬೆಳವಣಿಗೆ ಆಗ್ತದೆ, ಮತ್ತು ಕೊಲೆಸ್ಟ್ರಾಲ್ ಜಾಸ್ತಿ ಆಗ್ತದೆ.
ಕೊಲೆಸ್ಟ್ರಾಲು ಅದು ಇದು ಜಾಸ್ತಿ.
ಈ ಥರದಿಂದ ಏನೋ ಆಗಿರ್ಬೋದು.
ಸರ್, ಈಗ ಹೆಲ್ತ್ ಟಿಪ್ಸ್ ಅಂತ ಬಂದಾಗ ನಾರ್ಮಲ್ ಜೀವನ ಕ್ರಮಕ್ಕೆ ಈ ಊಟದ ವ್ಯವಸ್ಥೆ ಅಥವಾ ಮಧ್ಯಾಹ್ನ ಅಥವಾ ಸಂಜೆ ಏನೆಲ್ಲ ಹೆಲ್ತ್ ಟಿಪ್ಸ್ ನೀವು ಬೀಯಿಂಗ್ ಡಾಕ್ಟರ್ ಆಗಿ ಕೊಡ್ತೀರಂತ?
ಹ್ಞೂ. ನಮ್ಮದು ಏನು ಹೆಲ್ಪ್ ಸರ್, ಹೆಲ್ಪ್ ಕೊಡಲ್ಲ ಅವರು. ಅವ್ರದ್ದು ಅವ್ರ ಬಾಡಿಗೆ ಏನೇನು ಮೊದಲಿಂದ ಹೆಂಗೆ ಸೆಟ್ಟು ಮಾಡ್ಕೊಂಡು ಬಂದಿದ್ದಾರೆ, ಅವ್ರ ದೇಹಕ್ಕೆ ಏನು ಸೆಟ್ಟಿಂಗ್ ಇದೆ ಅದನ್ನೇ ತಗೊತಾ ಇದ್ದರೆ ಅವ್ರಿಗೆ ಸರಿಯಾಗಿ ಆಗುತ್ತೆ. ಒಮ್ಮೊಮ್ಮೆ ಕೆಲವರು ಅದೇ ಕಾಯಿಲೆ ಬರ್ತದೆ ಅಂತ ತಕ್ಷಣ ಬದಲಾವಣೆ ಮಾಡ್ಕೊಂಡು ಬಿಡ್ತಾರೆ. ಆವಾಗ ಆರೋಗ್ಯದಲ್ಲಿ ಏರುಪೇರಾಗೋ ಸಾಧ್ಯತೆಯೂ ಇರ್ತದೆ. ಅವ್ರು ಮೊದಲಿಂದ ಯಾವ ಸೆಟ್ಟಿಂಗ್ನಲ್ಲಿ ಬಂದಿರ್ತಾರೆ ಹಾಗೆ ಅವರು ಸೆಟ್ಟಿಂಗ್ ಇಟ್ಬಿಟ್ರೆ ಹೌದು ಮಾಡ್ಬೋದು.
ಒಂಚೂರು ಹೆಚ್ಚು ಕಡಿಮೆ ಮಾಡ್ಬೋದು ಅಷ್ಟೇ.
ತುಂಬಾ ಬದಲಾವಣೆ ಮಾಡಿಬಿಟ್ರೆ ಲೈಫ್ ಸ್ಟೈಲೇ ಚೇಂಜ್ ಆಗುತ್ತೆ, ಆರೋಗ್ಯದ ಸ್ಟೈಲೇ ಚೇಂಜ್ ಆಗ್ತದೆ, ಆವಾಗ ತೊಂದರೆ ಆಗ್ತದೆ.
ಮತ್.